ಡೆಲ್ಲಿ ಕ್ಯಾಪಿಟಲ್ಸ್ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೂಪರ್ ಓವರ್ನಲ್ಲಿ ಗೆದ್ದ ನಂತರ ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ? ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಬಂಪರ್ ಲಾಟ್ರಿ ಹೊಡೆದಿದೆ ಅಂತಲೇ ಹೇಳ್ಬೋದು. ಡೆಲ್ಲಿ ಕ್ಯಾಪಿಟಲ್ಸ್ ಆಲ್ಮೋಸ್ಟ್ ಪ್ಲೇ ಆಫ್ಗೆ ಒಂದು ಕಾಲ್ ಇಟ್ಟಿದ್ದಾರೆ. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಡೆಲ್ಲಿ ಗೆದ್ದ ನಂತರ ನಂಬರ್ 1 ಡೆಲ್ಲಿ ಇದೆ, ನಂಬರ್ 2 GT ಇದೆ, ನಂಬರ್ 3 ನಮ್ಮ RCB, number 4 PBKS ಇದ್ದಾರೆ, number 5 Lucknow, number 6 KKR, number 7 Mumbai, 8 Rajasthan, 9 SRH, 10 CSK. CSK ಕೆಳಗಡೆ, RCB ತಂಡ ಮೇಲಗಡೆ ಇದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ RR ವಿರುದ್ಧ ಸೂಪರ್ ಓವರ್ನಲ್ಲಿ ಗೆದ್ದ ನಂತರ ಡೆಲ್ಲಿ ಇವಾಗ ಕಂಫರ್ಟಬಲ್ ಆಗಿದ್ದಾರೆ. ಆರಲ್ಲಿ 5 ಪಂದ್ಯಗಳನ್ನು ಗೆದ್ದಿದ್ದಾರೆ. ಇನ್ನು 3 ಮ್ಯಾಚ್ ಗೆದ್ದರೆ ಅವರು ಡೈರೆಕ್ಟಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾರೆ. GT ತಂಡ ಕೂಡ ಸ್ಟ್ರಾಂಗ್ ಆಗಿದೆ, RCB ಕೂಡ ಬಲಿಷ್ಠವಾಗಿದೆ. ನಾಳೆ RCB vs PBKS match ಇದೆ. ಈ ಮ್ಯಾಚು RCB ತಂಡಕ್ಕೆ ತುಂಬಾ ಇಂಪಾರ್ಟೆಂಟ್ ಆದಂಥ ಮ್ಯಾಚು. RCB Punjab ಇಬ್ಬರೂ ಕೂಡ ಒಂದೇ ತಕ್ಕಡಿಯಲ್ಲಿ ತೇಲ್ತಾನೆ ಇದ್ದಾರೆ, ಒಂದೇ ಕಡೆ ನೋಡ್ತಾನೆ ಇದ್ದಾರೆ. ಈ ಮ್ಯಾಚ್ ಇಂಪಾರ್ಟೆಂಟ್ ಆಗುತ್ತೆ. RCB ತಂಡಕ್ಕೆ ಆ ಒಂದು ಪಂದ್ಯ ಗೆಲ್ಲಲೇಬೇಕು. ಆ ಒಂದು ಪಂದ್ಯ ಗೆದ್ದ ನಂತರ ಮತ್ತೊಂದು ಪಂಜಾಬ್ ಮ್ಯಾಚ್ ಇದೆ ಪಂಜಾಬಲ್ಲಿ. ಇದು IPLನ ಹೊಸ ಪಾಯಿಂಟ್ಸ್ ಟೇಬಲ್. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.